ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಹೆಲ್ದಿ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸೊ ಅದು ಹೆಲ್ದಿ ಅಂದರೆ ಸೊಪ್ಪು, ರಾಗಿ ಎರಡೂ ಹೆಲ್ದಿ. ಸೊ ಹಾಗಾಗಿ ಇವತ್ತು ನಾನು ಸೊಪ್ಪಿಂದು ಸಾರು ಮಾಡ್ತಿದ್ದೀನಿ. ಸೊಪ್ಪು ಸಾರು ಅಂದರೆ ತುಂಬ ಸಿಂಪಲಾಗಿ, ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿ ಆಗೋಂಥ ಸಾರದು. ಪ್ಲಸ್ ಅದ್ರ ಜೊತೆ ರಾಗಿ ಮುದ್ದೆ. ರಾಗಿ ಮುದ್ದೆ ಎಲ್ಲರೂ ಮಾಡ್ತೀವಿ, ಬಟ್ ಗಂಟಿಲ್ದಲೇ ಈಸಿಯಾಗಿ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನನ್ನ ಚಾನಲ್ನ ಅಂದರೆ ಫಸ್ಟ್ ಟೈಮ್ ನಾನು ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇಲ್ಲಿ ನಾನು ಮೂರು ಕಟ್ಟು ಕಿರಿಕ್ಸಾಲೆ ಸೊಪ್ಪು ತೊಗೊಂಡಿದ್ದೀನಿ. ನೀವು ಕಿರಿಕ್ಸಾಲನಾದ್ರು ತೊಗೋಬೋದು, ದಂಟಾದ್ರು ತೊಗೋಬೋದು. ಸೊ ದಂಟು ಕೆಂಪು ಮತ್ತು ಹಸಿರು ಎರಡು ಸಿಗುತ್ತೆ. ಯಾವ ಯಾವ ಸೊಪ್ಪಾದ್ರೂ ಆಯಿತು, ಬಟ್ ಎಳೆ ಸೊಪ್ಪು ತೊಗೋಬೇಕಷ್ಟೇ. ಅಂದರೆ ಬಲ್ತು ಬಿಟ್ಟಿದ್ರೆ ಸೊಪ್ಪು ಅದು ಬೇಯಿಸಿದಾಗ ತುಂಬ ಕಡ್ಡಿ ಕಡ್ಡಿ ಹಂಗಾಗುತ್ತೆ, ತಿನ್ನೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೋಡಿ ಎಳೆ ಸೊಪ್ಪನ್ನ ತೊಗೊಳ್ಳಿ. ಈ ಸೊಪ್ಪನ್ನ ಮೂರು ಕಟ್ಟು ಸೊಪ್ಪನ್ನ ನಾನು ನೀಟಾಗಿ ತೊಳೆದು ಸಣ್ಣಗೆ ಹೆಚ್ಕೊತಿದ್ದೀನಿ. ಇದು ಮೂರು ಕಟ್ಟು ಸೊಪ್ಪು ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ಜನ ಕಷ್ಟ ಆಗುತ್ತೆ. ಅದು ಬೆಂದ್ಬಿಟ್ಟು ತುಂಬ ಕಮ್ಮಿ ಆಗೋಗುತ್ತೆ. ಸೊ ಜಾಸ್ತಿ ಬೇಕಂದರೆ ನಿಮಗೆ ಜಾಸ್ತಿ ಸೊಪ್ಪು ಯೂಸ್ ಮಾಡಿ. ಈಗ ನೋಡಿ, ಇದು ಸಣ್ಣ ಹೆಚ್ಕೊಂಡಿದ್ದಾಯ್ತು. ಹೆಚ್ಕೊಂಡಿದ್ದನ್ನ ಇದ್ರ ಕುಕ್ಕರ್ಗೆ ಸೇರಿಸ್ತಿದ್ದೀನಿ. ಒಂದು ಕುಕ್ಕರ್ಗೆ ಹಾಕೊತಿದ್ದೀನಿ ಇದನ್ನ. ಇದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ಮತ್ತು ನೀರು ನೀರು ಇಲ್ಲಿ ಆಲ್ಮೋಸ್ಟ್ ಒಂದು ಎರಡು ಕಪ್ಪಷ್ಟು ನೀರು ಸೇರಿಸ್ಕೊತಿದ್ದೀನಿ ನಾನು. ಈ ಸಾರಿಗೆ ತುಂಬ ನೀರೇನು ಸೇರಿಸೋದು ಬೇಡ, ಯಾಕೆಂದರೆ ಸೊಪ್ಪೇನು ಬೆಂದಾದ್ಮೇಲೆ ನೀರೇನು ಹೀರ್ಕೊಳಲ್ಲ, ನೀರು ಆ್ಯಸ್ it is ಹಾಗೇ ಇರುತ್ತೆ. ಹಾಗಾಗಿ ಎರಡು ಕಪ್ ನೀರು ಸಾಕಾಗುತ್ತೆ. ಸೊ ಎರಡು ಕಪ್ ನೀರು ಸೇರಿಸಾದ್ಮೇಲೆ ಇದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನು ಸೇರಿಸೋಣ. ಇಲ್ಲಿ ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಸೊ ಇಷ್ಟು ಅಂದರೆ ಸೊಪ್ಪಿಗೆ ಸಾಕಾಗತ್ತೆ. ಇದು ತುಂಬ ಜಾಸ್ತಿ ಹಾಕ್ಬಿಟ್ರೆ ಸೊಪ್ಪು ಉಪ್ಪಾಗ್ಬಿಡುತ್ತೆ. ಹಾಗಾಗಿ ಆಮೇಲೆ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಈಗಷ್ಟು ಹಾಕ್ಬಿಟ್ಟು ಇದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಒನ್ ವಿಷಲ್ ಕೂಗಿಸ್ಕೊಳ್ಳೋಣ ಅಷ್ಟೇ ಸಾಕು. ಅಂದರೆ ಸೊಪ್ಪಲ್ವ, ಬೇಗ ಬೇಯ್ಬಿಡುತ್ತೆ. ಸೊ ಒನ್ ವಿಷಲ್ ಸಾಕಾಗತ್ತೆ. ಸೊ ಕುಕ್ಕರ್ ಕೂಗೋ ಟೈಮಲ್ಲಿ ಮಸಾಲೆಗೂ ರೆಡಿ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಮಸಾಲೆಗೆ ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅಂದರೆ ಒಂದು ಏಳರಿಂದ ಎಂಟಷ್ಟು ಬೆಳ್ಳುಳ್ಳಿ ಸಾಕಾಗುತ್ತೆ. ಅದನ್ನು ಸಿಪ್ಪೆ ತಕ್ಕೊಳ್ಳೋಣ ನೀಟಾಗಿ. ಮಸಾಲೆ ರುಬ್ಬೋಕ್ಕೆ ನಾನು ಬೆಳ್ಳುಳ್ಳಿ ಒಂದು ಅಷ್ಟೇ ಸುಲ್ಕೊಳೋದಿರೋದು, ಬೇರೆ ಇನ್ನೇನಿರಲ್ಲ. ಈಗ ನೋಡಿ, ಕುಕ್ಕರು ಅಂದರೆ ಕೂಗ್ಬಿಟ್ಟು ತಣ್ಣಗಾಗಿದೆ ಇದು. ಈಗ ಮಸಾಲೆ ರುಬ್ಬಕ್ಕೆ ಸೊಪ್ಪು ಕೂಡ ಹಾಕೋಬೇಕು. ಹಾಗಾಗಿ ಸೊಪ್ಪು ತಕ್ಕೊಳ್ಳೋಣ ಈಗ ಇದರಲ್ಲಿ. ನೋಡಿ, ಇದು ಅಂದರೆ ಎಷ್ಟು ಈಸಿ ಅಂದರೆ ಇದರಲ್ಲಿ ಬೇರೆ ಇನ್ನೇನು ಬೇಳೆ ಕಾಳು ಏನೂ ಹಾಕಲ್ಲ, ಜಸ್ಟ್ ಸೊಪ್ಪೊಂದೇ ಹೆಚ್ಚಿಬಿಟ್ಟು ಹಾಕಿರೋದಿಲ್ಲ ನಾನು, ಬೇರೆ ಇನ್ನೇನಿರಲ್ಲ. ಅಂದರೆ ತುಂಬ ಈಸಿ, ಬೇರೆ ಅಂದರೆ ತುಂಬ ಇಂಗ್ರೀಡಿಯೆಂಟ್ಸ್ ಬೇಡ, ಏನು ಬೇಡ, ಬಟ್ ಆದರೆ ತುಂಬ ಟೇಸ್ಟಿಯಾಗಿ ಆಗುತ್ತೆ. ನೋಡಿ, ಸೊಪ್ಪನ್ನ ನಾನು ಇಲ್ಲೊಂದು ಆಲ್ಮೋಸ್ಟ್ ತ್ರೀ ಟೇಬಲ್ ಸ್ಪೂನಷ್ಟು ಸೊಪ್ಪು ಹಾಕೊತಿದ್ದೀನಿ. ಅಂದರೆ ನಿಮ್ಗೆ ಇನ್ನೂ ಸ್ವಲ್ಪ ತಿಕ್ಕಬೇಕಂದ್ರೆ ಇನ್ನೂ ಸ್ವಲ್ಪನೂ ಸೊಪ್ಪು ಹಾ ಹಾಕೋಬೋದು. ಈ ಸಾರು ನಿಮ್ಗೆ ಆಲ್ಮೋಸ್ಟ್ ದಂಟು ಮತ್ತು ಕಿರುಕ್ಸಾಲೆ ಸೊಪ್ಪಲ್ಲೇ ಚೆನ್ನಾಗಾಗೋದು.
ನೋಡಿ, ಈಗ ಬೆಳ್ಳುಳ್ಳಿ ಸುಳಿದಿಟ್ಟಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಮತ್ತು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಬೇಯಕ್ಕಿಟ್ಟಿದ್ನಲ್ಲ, ಅಂದರೆ ಸೊಪ್ಪು ಜೊತೆನೇ ಬೇಯಕ್ಕಿಟ್ಟಿದ್ದೆ, ಸೊ ಅದನ್ನು ಕೂಡ ಹಾಕ್ಕೊತಿದ್ದೀನಿ. ಮತ್ತು ಒಂದು ನಿಂಬೆಹಣ್ಣು ಗಾತ್ರದಷ್ಟು, ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಳೆದಿಟ್ಟಿದ್ದೆ, ಸೊ ಅದನ್ನು ಹಾಕ್ಕೊಂಡೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಏಳೆಂಟು ಕಾಳಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ. ಅದು ರುಬ್ಬಾದ್ಮೇಲೆ ಈಗ ಸೊಪ್ಪನ್ನು ಮತ್ತು ನೀರನ್ನು ಸಪ್ರೇಟ್ ಮಾಡೋಣ, ಅಂದರೆ ಬಸ್ಕೊಳ್ಳೋಣ ನೀರನ್ನ ಸೊಪ್ಪಿಂದ. ನೀರನ್ನ ಸಾರಿಗೆ ಯೂಸ್ ಮಾಡ್ಕೊತೀನಿ. ಸೊಪ್ಪು ಹಾಗೇನೆ ನೆಂಚ್ಕೆ ಇರುತ್ತಷ್ಟೇ. ಬೇಕಂದರೆ ನೀವು ಒಗ್ಗರಣೆ ಹಾಕ್ಕೋಬೋದು, ಬಟ್ ಏನೋ ನಾನು ಇಲ್ಲಿ ಒಗ್ಗರಣೆನೂ ಹಾಕಲ್ಲ. ಈಗ ಸೊಪ್ಪು ಸೊಪ್ಪಿನ ನೀರಿದೆಯಲ್ಲ, ಆ ನೀರಿಗೆ ರುಬ್ಬಿದ ಮಸಾಲೆನ ಹಾಕ್ಕೊತೀನಿ. ಹಾಕ್ಕೊಂಡ್ಬಿಟ್ಟು ಜಸ್ಟ್ ಮಿಕ್ಸ್ ಮಾಡ್ತಿದ್ದೀನಿ. ನೋಡಿ, ಇದು ಮಿಕ್ಸ್ ಮಾಡಿದ್ರೆ ಆಲ್ಮೋಸ್ಟ್ ಮುಗ್ದೋಯ್ತು, ಇದು ಸಾರು ಆಯಿತು ಅನ್ನೋ ಲೆಕ್ಕಕ್ಕೆ ಇದೆ. ಈಗ ನೋಡ್ಕೊಂಡು ಇದಕ್ಕೊಂದು ಸ್ವಲ್ಪ ನಿಂಬೆಹಣ್ಣು ಆ್ಯಡ್ ಮಾಡ್ಕೋಬೇಕು. ನಿಂಬೆಹಣ್ಣು ಆ್ಯಡ್ ಮಾಡ್ಕೊತೀನಿ. ಅದಕ್ಕೆ ಮುಂಚೆ ಮಿಕ್ಸಿ ಜಾರಲ್ಲಿ ಇನ್ನೊಂದು ಸ್ವಲ್ಪ ಖಾರ ಇದೆಯಲ್ಲ, ಅದನ್ನು ಕೂಡ ಅದೇ ನೀರು ಹಾಕ್ಕೊಂಡು ಸೇರಿಸ್ಕೊತಿದ್ದೀನಿ. ಅಂದರೆ ಸೊಪ್ಪು ನೀರು ನೋಡಿ, ಅಕಸ್ಮಾತ್ ಜಾಸ್ತಿ ಇದ್ದರೆ ನೀವು ಸ್ವಲ್ಪ ನಿಲ್ಲಿಸಿರಿ, ನಿಲ್ಲಿಸ್ಬಿಟ್ಟು ಆಮೇಲೆ ಬೇಕಂದ್ರೂ ಆ್ಯಡ್ ಮಾಡ್ಕೋಬೋದು. ನೋಡಿ, ನಿಂಬೆಹಣ್ಣು ಒಂದು ಅರ್ಧ ಹೋಳು ನಿಂಬೆಹಣ್ಣು ಅದ್ರ ಸ್ವಲ್ಪ ಎಣಿತಿದ್ದೀನಿ. ಅಂದರೆ ಹುಣ್ಸೆಹಣ್ಣು ಸ್ವಲ್ಪ ಹಾಕಿದ್ನಲ್ಲ, ಅದ್ರ ಜೊತೆಗೆ ನಿಂಬೆಹಣ್ಣು ಸ್ವಲ್ಪ ಹಾಕ್ಕೊತಿದ್ದೀನಿ. ಮತ್ತು ಇಲ್ಲಿ ಸಾರನ್ನ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿಬಿಟ್ಟು ಬೇಕಂದರೆ ನೀವು ಉಪ್ಪು ಸೇರಿಸ್ಕೋಬೋದು. ನನ್ನ ಸಾರಿಗೆ ಸ್ವಲ್ಪ ಉಪ್ಪು ಕಮ್ಮಿ ಇದೆ ಅಂತ ಅನಿಸ್ತಿದೆ ನನಗೆ. ಸೊ ಹಾಗಾಗಿ ಇದಕ್ಕೂ ಒಂದು ಅರ್ಧ ಸ್ಪೂನಷ್ಟು ಮತ್ತು ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ. ಸೊ ಈಗ ಉಪ್ಪು ಸಾರು ರೆಡಿ ಇದೆ. ಇದನ್ನು ಸೈಡ್ಗೆ ಇಟ್ಬಿಟ್ಟು ಮುದ್ದೆ ಮಾಡ್ಕೊಳ್ಳೋಣ. ಸೊ ಮುದ್ದೆ ಮಾಡೋಕ್ಕೆ ನಾನಿಲ್ಲಿ ಎರಡು ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ. ಆ ನೀರಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟು ಹಾಕ್ತಿದ್ದೀನಿ. ರಾಗಿ ಹಿಟ್ಟು ಹಾಕ್ಬಿಟ್ಟು ಇಲ್ಲಿ ಇದನ್ನು ಗಂಟಿಲ್ದಲ್ಲೇ ನಾನು ಹಾಗೇನೆ ಕಲ್ಸ್ಕೊತಿದ್ದೀನಿ. ಏನಂದರೆ ಸ್ಟವ್ ಆನ್ ಮಾಡಿಲ್ಲ ನಾನು, ಜಸ್ಟ್ ನೀರು ಮತ್ತು ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ.
ನೀವು ಸ್ಪೂನಲ್ಲಿ ಅಲ್ದಿದ್ರು ಬೇಕಾದ್ರೆ ಕೈಯಲ್ಲೂ ನೀಟಾಗಿ ಕಲಿಸ್ಬಿಟ್ಟು, ಅಂದರೆ ಗಂಟಿಲ್ದರ ಇರೋ ಥರ ಇದನ್ನು ಮಿಕ್ಸ್ ಮಾಡ್ಕೋಬೋದು. ನೀವು ಇಲ್ಲ ಅಂದರೆ ಬೇಕಾದರೆ ಫಸ್ಟೇ ನೀರನ್ನ ಬಿಸಿ ಮಾಡಿಕೊಂಡು ಆಮೇಲೆ ಒಂದು ಪೇಸ್ಟ್ ಮಾಡಿಕೊಂಡು ರಾಗಿ ಹಿಟ್ಟಿಂದು ಆಮೇಲೆ ಇದನ್ನು ಆ್ಯಡ್ ಮಾಡಿಬಿಟ್ಟು ಈ ಥರ ಗಂಜಿ ಥರ ಮಾಡ್ಕೋಬೋದು. ಬಟ್ ಆವಾಗ ಲಮ್ಸ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ತಣ್ಣೀರಿಗೆನೆ ನಾವು ಹಿಟ್ಟು ಹಾಕ್ಬಿಟ್ಟು ಡೈರೆಕ್ಟ್ ಸ್ಟವ್ ಮೇಲೇ ಮಿಕ್ಸ್ ಮಾಡೋದ್ರಿಂದ ಗಂಟಾಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಮತ್ತು ಚೆನ್ನಾಗಿ ಬೇಯುತ್ತೆ ಗಂಜಿ, ತುಂಬ ಚೆನ್ನಾಗಿ ಬೇಯುತ್ತೆ. ಸೊ ಗಂಜಿ ಚೆನ್ನಾಗಿ ಬೆಂದ್ರೇ ಮುದ್ದೆ ತುಂಬ ಚೆನ್ನಾಗಿ ಆಗೋದು. ಹಾಗಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇದನ್ನು. ನೋಡಿ, ಈಗ ಆಲ್ಮೋಸ್ಟ್ ಅಂದರೆ ಕುದೀತಾ ಇದೆ ಚೆನ್ನಾಗಿ. ಹಿಂಗೆ ಕುದಿಯೋ ಟೈಮಲ್ಲಿ ನಾವು ಇದಕ್ಕೆ ಹಿಟ್ಟನ್ನು ಆ್ಯಡ್ ಮಾಡಬೇಕು. ನಾನಿಲ್ಲಿ ಎರಡು ಕಪ್ಪು ನೀರಿಗೆ ಇಲ್ಲಿ ಮುಕ್ಕಾಲು ಕಪ್ಪಷ್ಟು ಹಿಟ್ಟು ಹಾಕ್ತಿದ್ದೀನಿ. ಅಂದರೆ ಒಂದು ಎರಡು ಟೇಬಲ್ ಸ್ಪೂನ್ ಫಸ್ಟು ಗಂಜಿ ಜೊತೆ ಸೇರಿಸಿದ್ದೀನಿ. ಅದಕ್ಕೆ ಈಗ ಒಂದು ಮುಕ್ಕಾಲು ಸ್ಪೂನಷ್ಟು, ಅಂದರೆ ಮುಕ್ಕಾಲು ಕಪ್ಪಷ್ಟು ಹಾಕ್ಕೊತಿದ್ದೀನಿ. ನೋಡಿ, ನೀವು ಹೆಂಗೆ ಬೇಕಂದರೆ ಅಕಸ್ಮಾತ್ ಹಾಕ್ಬೇಕಾ ನಿಮಗೆ ತೆಳ್ಳಗಾಗಿದೆ ಅಂತ ಅನ್ಸಿದ್ರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋಬೋದಷ್ಟೇ. ಬಟ್ ಮುಕ್ಕಾಲು ಕಪ್ಪು ಆಲ್ಮೋಸ್ಟ್ ಅಂದರೆ ತೆಳ್ಳಗೆ ತುಂಬ ಚೆನ್ನಾಗಾಗತ್ತೆ. ಇನ್ನು ಮುಕ್ಕಾಲು ಕಪ್ ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನು ಜಸ್ಟ್ ಒಂದು ಸ್ವಲ್ಪ ಅಂದರೆ ಒಳಗೆ ತಳ್ಳಿಬಿಟ್ಟು ಬೇಯಕ್ಕೆ ಬಿಟ್ಟಿದ್ದೀನಿ ಅಷ್ಟೇ ನಾನು. ಇಲ್ಲಿ ತುಂಬ ಏನು ಇದು ಮಾಡಿಲ್ಲ ನಾನು, ಅಂದರೆ ಕಲಸಿಲ್ಲ ಇದನ್ನು. ಇದು ಈ ಈ ಇದರಲ್ಲೇ ಈ ಪೋಸ್ಚರಲ್ಲೇ ಬೇಯಬೇಕಿದು ಚೆನ್ನಾಗಿ ಬೇಯಲಿ. ಅಂದರೆ ಒಂದು ಫೈವ್ ಮಿನಿಟ್ಸ್ ಬೇಯಬೇಕು. ಇನ್ನು ಫೈವ್ ಮಿನಿಟ್ಸ್ ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಿ, ಮತ್ತು ಹೈ ಮಾಡಬೇಡಿ. ಹೈ ಮಾಡಿದ್ರೆ ತುಂಬ ಸುಮ್ಮನೆ ತೆಳ ಸಿಗುತ್ತೆ.
ಈಗ ನೋಡಿ, ಒಂದು ಸ್ಪೂನ್ ತೊಗೊಂಡಿದ್ದೀನಿ ನಾನು. ಆ ಸ್ಪೂನಲ್ಲಿ ಫಸ್ಟು ಇದನ್ನೆಲ್ಲ ಒಳಗೆ ತಳ್ಕೊತೀನಿ. ತಳ್ಕೊಬಿಟ್ಟು ಮಧ್ಯದಿಂದ ನೀಟಾಗಿ ಹಾಗೆ ರೌಂಡ್ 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 ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊತಿದ್ದೀನಿ ಇದನ್ನ. ಅಂದರೆ ಗಂಟಾಗಲ್ಲ, ಈ ಥರನೇ ಮಾಡಿದ್ರೆ ಗಂಟಾಗಲ್ಲ ಆಲ್ಮೋಸ್ಟ್. ಅಂದರೆ ಒಂದು ಸ್ವಲ್ಪ ಫಾಸ್ಟಾಗಿ ಮಾಡ್ತಾ ಇರಬೇಕು, ಅಂದರೆ ಕೈ ಬಿಡಬಾರ್ದು. ಬಿಡ್ದಲ್ಲೇ ನೀಟಾಗಿ ಮಧ್ಯದಲ್ಲೇ ಕಲಿಸ್ಬಿಟ್ಟು ಆಮೇಲೆ ಸೈಡಿಂದೆಲ್ಲ ಕ್ಲೀನಾಗಿ ತಕ್ಕೋಬೇಕು. ತಕೊಂಡು ತಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಸ್ಟವ್ ಮೇಲೆ ಇದು ಮತ್ತು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ಈಗ ನಾನು. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಈ ಥರ ಮಧ್ಯದಿಂದ ಎಲ್ಲ ಮಿಕ್ಸ್ ಮಾಡಾದ್ಮೇಲೆ ಮತ್ತೆ ಸೈಡಿಂದೆಲ್ಲ ತಕ್ಕೊಂಡು ಮತ್ತೆ ಮಧ್ಯದಿಂದ ನೀಟಾಗಿ ಇದನ್ನು ಹೊರಗಡೆ ಅಂದರೆ ಹಿಂಗೆ ಸ್ಪೂನಿಂದ ಎಳೆದು ಎಳೆದು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾನು ಅಂದರೆ ಸ್ಟವ್ ಮೇಲೆ ಮಾಡ್ತಿದ್ದೀನಿ. ನಿಮಗೆ ಸ್ಟವ್ ಮೇಲೆ ಕಷ್ಟ ಆಗುತ್ತೆ ಏನಾದಾದರೆ ಬೇಕಾದ್ರೆ ಬೇಯಿಸಾದ್ಮೇಲೆ ಕೆಳಗಡೆ ಇಟ್ಕೊಂಡು ನೀವು ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ಬಟ್ ನಾನು ಅಂದರೆ ವಿತ್ ಹ್ಯಾಂಡಲ್ ಇರೋ ಅಂಥ ಪಾತ್ರೆ ತೊಗೊಂಡಿರೋದ್ರಿಂದ ನಾನು ಹ್ಯಾಂಡಲ್ ಇಟ್ಕೊಂಡು ನೀಟಾಗಿ ಮಾಡ್ಕೊತಿದ್ದೀನಿ. ಈ ಥರ ಪಾತ್ರೆನಲ್ಲಿ ಮಾಡೋಕ್ಕೆ ತುಂಬ ಈಸಿ ಇರುತ್ತೆ, ಹಾಗಾಗಿ ನಾನು ಈ ಥರದ್ರಲ್ಲೇ ಇಟ್ ಮಾಡ್ಕೊಳೋದು. ಸೊ ನೋಡಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಅಂದರೆ ಬೇಯ್ತಾನೂ ಇದೆ ಅದು ನೀಟಾಗಿ, ಮತ್ತು ಇದು ಮಿಕ್ಸು ಆಗ್ತಿದೆ. ನೋಡಿ, ಒಂದು ಗಂಟು ಕೂಡ ಆಗಲಿಲ್ಲ ಇದು. ನೋಡಿ, ಮುದ್ದೆ ಅಂದರೆ ತುಂಬ ಗಟ್ಟಿಗೂ ಇಲ್ಲ, ತುಂಬ ತೆಳ್ಳಗೂ ಇಲ್ಲ, ಒಂದೇ ಸಮನಾಗಿ ನೀಟಾಗಿ ಬಂದಿದೆ. ನಿಮ್ಗೆ ಅದೇ ಹೇಳಿದ್ನಲ್ಲ, ತೆಳ್ಳ ಗಟ್ಟಿ ಬೇಕು ಅಂತ. ಅಂದರೆ ಗಟ್ಟಿ ಏನಕ್ಕೆ ಮಾಡ್ಕೊತಾರೆ ಅಂದರೆ ಕೆಲವರು ಗಂಟು ಬೀಳಲ್ಲ ಅನ್ನೋದು ರೀಸನ್ಗೆ ಇನ್ನೊಂದು ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ಕೊಂಡು ಗಟ್ಟಿ ಮಾಡ್ಕೊತಾರೆ. ಸೊ ಆಗ್ ಆಗ್ಬೇಕಾದ್ರೂ ಮಾಡ್ಕೋಬೋದು, ಬಟ್ ತೆಳ್ಳಗಿದ್ರೆ ಚಂದ ಅಲ್ವಾ ಮುದ್ದೆ, ಹಾಗಾಗಿ ಸ್ವಲ್ಪ ಹಿಟ್ಟು ಕಮ್ಮಿ ಹಾಕ್ಕೊಂಡು ಈ ತ ಈ ಈ ಥರ ಮಾಡಿದ್ರೆ, ನಾನು ಮಾಡಿದ್ನಲ್ಲ ಈಗ ಅದೇ ಥರ ಮಾಡಿದ್ರೆ ಆಲ್ಮೋಸ್ಟ್ ಗಂಟು ಬೀಳಲ್ಲ, ಚೆನ್ನಾಗಾಗುತ್ತೆ ಮುದ್ದೆ. ಇದು ಬೆಂದ ಆದಮೇಲೆ ಒಂದು ಎರಡು ನಿಮಿಷ ನಾನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮತ್ತೆ ಬೇಯಿಸ್ಕೊಂಡೆ ಲೋ ಫ್ಲೇಮಲ್ಲಿ. ಬೇಯಿಸ್ಕೊಂಡು ಮತ್ತೆ ಇನ್ನೊಂದ್ಸತಿ ಜಸ್ಟ್ ಮಿಕ್ಸ್ ಮಾಡ್ಕೊತಿದ್ದೀನಿ. ಅಂದರೆ ಆಗೋಗಿದೆ, ಅಂದರೆ ಬಿಸಿಯಾಗಿ ಇಟ್ಟಿದ್ನಲ್ಲ, ಹಾಗಾಗಿ ಜಸ್ಟ್ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದನ್ನು ಮುದ್ದೆನ ಕಟ್ಕೊಳ್ಳೋಣ. ಮುದ್ದೆ ಕಟ್ಕೊಳಕ್ಕೂ ಅಷ್ಟೇ, ಬೇಕಾದರೆ ನೀವು ಮಣೆ ಮೇಲೆ ಡೈರೆಕ್ಟಾಗಿ ಕಟ್ಕೋಬೋದು ಅಥವಾ ತಟ್ಟೆ ಮೇಲೆ ತಟ್ಕೋಬೋದು. ನನ್ಗೆ ಅಂದರೆ ಕೈಲಿ ಮುಟ್ಟಕ್ಕೆ ಸ್ವಲ್ಪ ಅಂದರೆ ಬಿಸಿ ಕಷ್ಟ ಆಗುತ್ತೆ ಅನ್ನೋರು ಒಂದು ಶೀಟ್, ರೊಟ್ಟಿ ಶೀಟ್ ಬರುತ್ತಲ್ಲ, ಆ ಥರ ಶೀಟ್ ಮೇಲೆ ಮಾಡ್ಕೊಳೋದು ಈಸಿ ಇರುತ್ತೆ. ನನಗೆ ಆಲ್ಮೋಸ್ಟ್ ಅಂದರೆ ಕೈಲಿ ಬಿಸಿ ಮುಟ್ಟಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ಶೀಟ್ ತೊಗೊತೀನಿ ನಾನು. ನಾನಿಲ್ಲಿ ರೊಟ್ಟಿ ಶೀಟ್ ತೊಗೊಂಡಿದ್ದೀನಿ, ರೊಟ್ಟಿ ಮಾಡ್ತೀವಲ್ಲ ಅದೇ ಶೀಟಲ್ಲಿ ಸ್ವಲ್ಪ ತುಪ್ಪ ಸವರ್ಕೊಂಡಿದ್ದೀನಿ. ಸವರ್ಕೊಂಡು ಇದಕ್ಕೆ ಮುದ್ದೆ ಬೆಂದಿದೆಲ್ಲ, ಬೆಂದಿರೋ ಮುದ್ದೆ ಇದು ಹಾಕ್ಕೊಂಡು ಫಸ್ಟು ಅಂದರೆ ಎಲ್ಲ ಸೈಡೂ ಇದನ್ನು ಕ್ಲೀನಾಗಿ ಪ್ರೆಸ್ ಮಾಡ್ಕೊತೀನಿ. ಅಂದರೆ ಕೈ ಇದು ಕೈಲಿ ಮಾಡ್ಕೋಬೇಕು ಇದನ್ನೆಲ್ಲ. ಸೊ ಕೈಲಿ ಮಾಡ್ಕೊಳಕ್ಕೆ ಕಷ್ಟ ಆಗುತ್ತೆ ಅಂತ ಶೀಟ್ ತೊಗೊಳೋದು. ನಿಮ್ಮ ಹತ್ರ ರೊಟ್ಟಿ ಶೀಟ್ ಇಲ್ಲ ಅಂದರೆ ಬೇಕಿದ್ರೆ ಅದೇ ಎಣ್ಣೆ ಕವರ್ ಬರುತ್ತಲ್ಲ, ಆ ಥರ ಕವರ್ ಬೇಕಾದ್ರೆ ಯೂಸ್ ಮಾಡ್ಬೋದು. ಅಥವಾ ಇದು ಬಟರ್ ಶೀಟ್ ಬರುತ್ತಲ್ಲ, ಬಟರ್ ಶೀಟ್ ಮೇಲೂ ಇದೇ ಥರ ಮಾಡ್ಕೋಬೋದು ನೀವು. ನೋಡಿ, ಸೈಡಿಂದ ಎಲ್ಲ ಕ್ಲೀನಾಗಿ ಪ್ರೆಸ್ ಮಾಡ್ಕೊಂಡು ಮಾಡಿಕೊಂಡು ಇದು ಆಲ್ಮೋಸ್ಟ್ ಒಂದು ಶೇಪಿಗೆ ಬಂದ ಮೇಲೆ ಇದನ್ನು ನೀಟಾಗಿ ರೌಂಡ್ ಮಾಡ್ಕೊತಿದ್ದೀನಿ. ಅಂದರೆ ಆಲ್ಮೋಸ್ಟ್ ಅದರೆಲ್ಲ ಶೀಟಲ್ಲೇ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆ. ಮಿಕ್ಸ್ ಮಾಡಿಕೊಂಡು ಈ ಜಸ್ಟ್ ಒಂದು ರೌಂಡ್ ಮಾಡ್ಕೊತಿದ್ದೀನಿ ಅಷ್ಟೇ. ಅದು ಬಿಸಿ ಇರುತ್ತಲ್ಲ, ಬಿಸಿ ತಾಗಬಾರ್ದು ಅಂತ ಸ್ವಲ್ಪ ನೀರು ಒದ್ದೆಗಾಯಿ ಮಾಡಿಕೊಂಡು ರೌಂಡ್ ಮಾಡ್ಕೊತಿದ್ದೀನಿ. ನೋಡಿ, ಮುದ್ದೆ ರೆಡಿ ಇದೆ ಮತ್ತು ಸೊಪ್ಪು ಸಾರು ರೆಡಿ ಇದೆ. ಈಗ ಸರ್ವ್ ಮಾಡೋಣ. ಸೊ ಇದನ್ನು ನಾನು ಬೌಲ್ಗೆ ಹಾಕ್ಬಿಟ್ಟು ಸರ್ವ್ ಮಾಡ್ತಿದ್ದೀನಿ. ಸಾರು ತುಂಬ ತೆಳ್ಳಗಿರುತ್ತೆ ಇದು, ಅಂದರೆ ತಟ್ಟೆಗೆ ಬಿಟ್ಟರೆ ಅರ್ಧೋಗುತ್ತೆ. ಹಾಗಾಗಿಬಿಟ್ಟು ನಾನು ಬಟ್ಲಲ್ಲಿ ಹಾಕ್ಕೊಡ್ತಿದ್ದೀನಿ. ನೋಡಿ, ಮುದ್ದೆ ಸಾರು ಜೊತೆಗೆ ಸೊಪ್ಪು ನೆಂಚ್ಕೊಳಕ್ಕೆ ಮಾವಿನಕಾಯಿ ಉಪ್ಪಿನಕಾಯಿ ಅನ್ನ ಎಲ್ಲ ರೆಡಿ ಇದೆ. ಬೇಕಂದರೆ ನೀವು ಅಂದರೆ ಅಕಾರ್ಡಿಂಗ್ ಟು the taste, ಅಂದರೆ ಅವ್ರವ್ರಿಗೆ ಹೇಗೆ ಬೇಕೋ ಹಾಗೆ ಬೇಕಾದರೆ ಆ ಸಾರಿಗೆ ಉಪ್ಪು, ನಿಂಬೆಹಣ್ಣು, ಮೆಣಸಿನ್ಕಾಯಿ ಮತ್ತು ಎಕ್ಸ್ಟ್ರಾ ಅವಾಗ ಅಂದರೆ ತಿನ್ಬೇಕಾದ್ರೆ ಆ್ಯಡ್ ಮಾಡಿಕೊಂಡು ತಿನ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಈ ರೆಸಿಪಿನ, ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ, ಮತ್ತು ನನ್ನ ಎಲ್ಲ ವೀಡಿಯೋಸ್ನ ನೋಡಿ ಅಂತ ಕೇಳ್ತೀನಿ. Thanks for watching this video. Take care. Bye.